ಶಿರಾ ನಗರದಲ್ಲಿ ಅತ್ಯಂತ ಸಂಭ್ರಮದಿಂದ ಇವತ್ತು ವಾಲ್ಮೀಕಿ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ನಾಗರಿಕರೆಲ್ಲರೂ ಕೂಡ ಸೇರಿ ಆಚರಿಸ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ಸಂಗತಿ. ಈ ಸಂದರ್ಭದಲ್ಲಿ ವಾಲ್ಮೀಕಿ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಬಹುಶಃ ಇತಿಹಾಸ ಮರಿದೇ ಇರತಕ್ಕಂಥದ್ದು, ಹಿಂದೂಗಳು ಹಿಂದೂ ದೇಶ ಯಾವತ್ತೂ ಕೂಡ ಮರಿದೇ ಇರತಕ್ಕಂಥದ್ದು ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿಗಳು ಕೊಟ್ಟಿರ್ತಕ್ಕಂಥ ಮಹಾನ್ ಕಾವ್ಯ ರಾಮಾಯಣ. ರಾಮಾಯಣಕ್ಕೆ ಎಷ್ಟು ವಯಸ್ಸಾಗಿದೆ ಅಂತ ಹೇಳಿದ್ರೆ ಅದೆಲ್ಲೋ ಒಂದು ಕಡೆಗೆ ಮೂರು ಯುಗಗಳನ್ನ ದಾಟಿ ಬಂದಿರತಕ್ಕಂಥದ್ದು. ಅಂದ್ರೆ ಆದಿಕವಿ ಕುವೆಂಪುರವರು ಕೊಟ್ಟಿರ್ತಕ್ಕಂಥ ಮಹಾ ರಾಮಾಯಣ ಈ ದೇಶದ ಅಖಂಡತೆ ಮತ್ತು ಒಗ್ಗಟ್ಟನ್ನ ಕಾಪಾಡೋದಕ್ಕೆ ಸಾಧ್ಯ ಆಗಿದೆ. ಆ ಸಮುದಾಯಕ್ಕೆ ಇವತ್ತೆಲ್ಲರೂ ಕೂಡ ಸೇರಿ ಸಂತೋಷದಿಂದ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ಇವ ನಾವು ಆ ವಾಲ್ಮೀಕಿ ಸಮುದಾಯ ಅನೇಕ ಕುರುತುಗಳನ್ನ ಬಿಟ್ಟಿದ್ದಾರೆ ಅವರು ಮುಖಂಡರುಗಳು. ಇವತ್ತು ಸಿರಾ ಅಂತ ಹೇಳಿದಾಗ ನಮಗೆ ಜ್ಞಾಪಕ ಬರ್ತಕ್ಕಂಥದ್ದು ರಂಗಪ್ಪ ನಾಯಕರು. ಸಿರಾ ಮತ್ತು ಸುತ್ತಮುತ್ತ ಸಂಸ್ಥಾನಗಳಲ್ಲಿ ಎಲ್ಲ ಕಡೆನೂ ಕೂಡ ಈ ಸಮಾಜಕ್ಕೆ ಸೇರಿರ್ತಕ್ಕಂಥ, ನಾಯಕ ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು ಮತ್ತು ವಾಲ್ಮೀಕಿ ವಂಶಸ್ಥರು ಇವತ್ತು ಈ ನಾಡನ್ನು ಕಟ್ಟಿ ಬೆಳೆಸಿ ಆಳಿರ್ತಕ್ಕಂಥದ್ದನ್ನ, ಆ ಕುರುತುಗಳನ್ನ ನಾವು ನೋಡ್ತೇವೆ. ಬಹುಶಃ ಅವರು ಯಾರು ಕೂಡ ಅವರ ಅವ್ರ್ಯಾರು ಕೂಡ ಬದುಕಿಲ್ಲ, ಅವರೆಲ್ಲರೂ ಕೂಡ ಇತಿಹಾಸವನ್ನು ಸೇರಿದ್ದಾರೆ. ಅವರ ನೆನಪನ್ನ ಇವತ್ತು ಮಾಡ್ಕೊಳ್ಳುವಂಥ ಕೆಲಸವನ್ನ ಮಾಡಬೇಕಾದಾಗ, ವಾಲ್ಮೀಕಿ ಜಯಂತ್ಯೋತ್ಸವನ ಕಾರ್ಯಕ್ರಮನ ಮಾಡಬೇಕಾದಾಗ ಈ ನಾಡು ನುಡಿಗೆ ಅವ್ರು ಕೊಟ್ಟಂತ ಕೊಡುಗೆ ಏನು ಅಂತಕ್ಕಂಥದ್ದನ್ನ ಸಮುದಾಯದ ಮುಖಂಡರುಗಳನ್ನ ನೆನೆಸುವಂತ ಕೆಲಸವನ್ನ ಇವತ್ತು ಯುವ ಪೀಳಿಗೆ ಮಾಡಬೇಕು. ಅದ್ರ ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ನಡೆಯುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನೋಡರಿಗೊಂದು ಕಾಲ, ಸುಳ್ಳರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.